ಇವತ್ತಿನ ವೀಡಿಯೋನ ನೀವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕಂದರೆ ಇವತ್ತಿನ ಒಂದು ವೀಡಿಯೋದಲ್ಲಿ ಈ ಒಂದು ವಾರದ ಒಂದು ಅಫಿಲಿಯೇಟ್ ಅರ್ನಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಲೈವ್ ಆಗಿಯೇ. ಯಾಕಂದರೆ ನಾನು ಇಷ್ಟು ದಿನ ಏನು ಎಫರ್ಟ್ ಹಾಕಿದ್ದೆ ಅಲ್ವಾ, ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಅದರಲ್ಲಿ ಒಂದು ಅರ್ಧ ಪರ್ಸೆಂಟ್ ನನಗೆ ಪ್ರತಿಫಲ ಅಂತ ಹೇಳಿ ಸಿಕ್ಕಿದೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ಎಲ್ಲರೂ ಕೂಡ ಅಫಿಲಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಇದು ಸಕ್ಸಸ್ ಆಗುತ್ತೋ ಇಲ್ವೋ, ಅದರಲ್ಲಿ ಕೆಲವೊಂದು ಡೌಟ್ಸ್ ಇರುತ್ತೆ. ಪ್ರಾಡಕ್ಟ್ ಯಾವ ಥರ ತರಿಸೋದು ಆ್ಯಂಡ್ ಕಮಿಷನ್ ಯಾವ ಥರ ಸಿಗುತ್ತೆ, ಅದನ್ನು ರಿಟರ್ನ್ ಮಾಡ್ಬೋದಾ, ಈ ಥರ ಎಲ್ಲ ಕ್ವ ಸ್ವಲ್ಪ ಕ್ವೆಶನ್ಸ್ ಇರುತ್ತೆ. ಹಾಗಾಗಿ ಅದ್ರ ಜೊತೆ ಜೊತೆನೇ ನನಗೆ ಎಷ್ಟು ಅರ್ನಿಂಗ್ ಆಯಿತು ಅಂತ ಹೇಳ್ಬಿಟ್ಟು ಲೈವ್ ಆಗಿ ಶೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಇವತ್ತಿನ ವೀಡಿಯೋ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನನಗೂ ಒಂದು ಮೋಟಿವೇಟ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ. ಆ್ಯಂಡ್ ಇದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ hosa vibe with Shweta YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ Meesho creator club wish link. So ನೀವು ಯಾರಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಒಂದಲ್ಲ ಒಂದಿನ ನಿಮಗೆ ವರ್ಕ್ ಆಗೇ ಆಗುತ್ತೆ. ಆ್ಯಂಡ್ ನೀವು ಏನೇನೆಲ್ಲ ಇನ್ವೆಸ್ಟ್ ಮಾಡಿರ್ತೀರೋ ಅದು ನಿಮಗೆ ಒಂದು ವೀಡಿಯೋ ವೈರಲ್ ಆದರೆ ಸಾಕು, ನಿಮ್ಮ ಒಂದು ಅಮೌಂಟ್ ಎಲ್ಲ ಕೂಡ ನಿಮ್ಗೆ ವಾಪಸ್ ಬರುತ್ತೆ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ನಾನು ಏನೇನೆಲ್ಲ ಎಫರ್ಟ್ ಹಾಕಿದ್ದೆ ಅದೇ ಅದರಲ್ಲಿ ಒಂದು ಅರ್ಧ ಪರ್ಸೆಂಟ್ ಆದರೂ ನನಗೆ ಸಿಕ್ಕಿದೆ ಅಂತ ಹೇಳಿ ನನಗೆ ಖುಷಿ ಇದೆ. ಯಾಕಂದರೆ ಅಷ್ಟೊಂದೆಲ್ಲ ಎಫರ್ಟ್ ಹಾಕಿದಾಗ ಒಂದು ಸ್ವಲ್ಪನಾದರೂ ಅದಕ್ಕೆ ರಿಸಲ್ಟ್ ಬರಲಿಲ್ಲ ಅಂದರೆ ಮುಂದೆ ಮಾಡೋದಕ್ಕೆ ಮೋಟಿವೇಟ್ ಸಿಗೋದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಅಂತಲೇ ಬಿಟ್ಟು ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಸಾಕಷ್ಟು ಜನ ಮಾಡಬೇಕು, ಏನಾದರೂ ಸೈಡ್ ಅರ್ನಿಂಗ್ಸ್ ಮಾಡಬೇಕು, ನಾನು ಕೂಡ affiliate marketing ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಅನ್ಕೊ ಅಂದ್ಕೊಂಡಿರ್ತೀರ. ಹಾಗಾಗಿ ಅಂಥವರು ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಖಂಡಿತವಾಗ್ಲೂ Instagram, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಎಲ್ಲವನ್ನು ಓಪನ್ ಮಾಡ್ಕೊಳ್ಳಿ. ಬಟ್ ನಿಮ್ಮ ಪರ್ಸ್ನಲ್ ಶೇರ್ ಮಾಡೋಕ್ಕೆ ಹೋಗಬೇಡಿ, ಇನ್ಫಾರ್ಮೇಷನ್ ಶೇರ್ ಮಾಡಿ. ಪರ್ಸ್ನಲ್ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಹಾಕೋಕ್ಕೆ ಹೋಗಬೇಡಿ. ನಿಮ್ಮ ಟ್ಯಾಲೆಂಟ್ ಏನಿದೆ, ನೀವು ಏನು ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ, ಇಂಟ್ರೆಸ್ಟ್ ಇದೆ, ನಿಮ್ಮ ಫ್ಯಾಷನ್ ಏನಾದರೂ ಇದ್ದರೆ ಅದನ್ನು ನೀವು ಶೇರ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ಒಂದು ಡೈಲಿ ಒಂದು ಎರಡು ರೀಲ್ ಹಾಕಿ ಬೆಳಗ್ಗೆ ಸಂಜೆ, ಅಥವಾ ಫೇಸ್ಬುಕ್ ಇತ್ತಂದರೆ ಅದರಲ್ಲಿ ಕೂಡ ಅರ್ನಿಂಗ್ಸ್ ಮಾಡ್ಬೋದು ನೀವು, ಯೂಟ್ಯೂಬಲ್ಲಿ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಸೊ ಹಾಗಾಗಿ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ ಅದನ್ನು ಮಾಡಿ. ಸುಮ್ಮನೆ ಕುತ್ಕೊಳ್ಳೋಕ್ಕಿಂತ ಏನಾದರೂ ಈ ಥರ ಮಾಡಿದಾಗ ಒಂದು ಸೈಡ್ ಅರ್ನಿಂಗ್ಸ್ ಅನ್ನೋದು ಬರುತ್ತೆ. ಬಟ್ ಹಾಗಂತ ಹೇಳ್ಬಿಟ್ಟು ಮಾಡಿದ ತಕ್ಷಣ ಬರಬೇಕು ಅಂತ ಇಲ್ಲ, ತುಂಬ ಎಫರ್ಟ್ ಹಾಕಬೇಕಾಗತ್ತೆ. ಸೊ ಅದರದ್ದು ಒಂದು ಟ್ರಿಕ್ಸ್ ಆ್ಯಂಡ್ ಎಲ್ಲನೂ ಚೆಕ್ ಮಾಡ್ಕೊಂಡು ನೀವು ಮಾಡಿದರೆ ಬೇಗ ರೀಚ್ ಆಗ್ಬೋದು, ಓಕೆನಾ? ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದಾಗ ನನಗೆ ಝೀರೋ ನಾಲೆಜ್, ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಮಾಡ್ತಾ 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 ಓಕೆ ಇವಾಗ ನನಗೆ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ಗೊತ್ತಾಗಿದೆ.
affiliate marketing ಬಗ್ಗೆ ಆಗಿರ್ಬೋದು ಅಥವಾ ಎಲ್ಲ ಬಿಸ್ನೆಸ್ ಬಗ್ಗೆ ಏನೋ ಸ್ವಲ್ಪ ನಾಲೆಜ್ ಬಂದಿದೆ. ಆ್ಯಂಡ್ ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, Instagram ಬಗ್ಗೆ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ನನಗೆ ಸ್ವಲ್ಪ ಗೊತ್ತಾಗಿದೆ. ನಾನು ಸರ್ಚ್ ಮಾಡಿದೆ, ನಾನು ತಿಳ್ಕೊಂಡಿದ್ದೀನಿ, ನನಗೆ ಗೊತ್ತಾಗಿದೆ. ಹಾಗಾಗಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಎಲ್ಲವನ್ನು ಗೊತ್ತಾಗ್ತಾ ಹೋಗುತ್ತೆ. ಆ್ಯಂಡ್ ಒಂದು ಸಾರಿ ನಿಮಗೆ ಎಲ್ಲ ಗೊತ್ತಾಯಿತು ಅಂದರೆ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಆ್ಯಂಡ್ ಅದನ್ನು ಯಾವ ಥರ ಅರ್ನಿಂಗ್ಸ್ ಮಾಡ್ಕೋಬೇಕು ಅಂತ ಬಿಟ್ಟು ನಿಮ್ಗೊಂದು I idea ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಸೋಷಿಯಲ್ ಮೀಡಿಯಾನ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಪರ್ಸ್ನಲ್ ಶೇರ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಜಾಸ್ತಿ ಪ್ರೈಸ್ದು ನಾನು ತೊಗೊಳ್ಳಿ ಅಂತ ನಾನು ಹೇಳಲ್ಲ. Just hundred rupees, hundred rupees, eighty seven, fifty six, ನೀವು ಮೀಶೋದಲ್ಲಿ ಎಷ್ಟು ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಅಂದರೆ ನೀವು ನಂಬೋದಿಲ್ಲ, ಅಷ್ಟು ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಆ್ಯಂಡ್ ಗುಡ್ ಕ್ವಾಲಿಟಿ ಕೂಡ ಇರುತ್ತೆ. ನಿಮಗೆ ಜಾಸ್ತಿ ಬಂಡವಾಳ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಕಡಿಮೆ ಪ್ರೈಸ್ದು ಒಂದು ಹಂಡ್ರೆಡ್ ರುಪೀಸ್ದು, ಒಂದು ಫಿಫ್ಟಿ ರುಪೀಸ್ದು, ಒನ್ ಫಿಫ್ಟಿ ರುಪೀಸ್ದು ಈ ಥರ ಕಡಿಮೆ ಪ್ರೈಸ್ ಇರೋದು. ಆ್ಯಂಡ್ ಜನಕ್ಕೆ ಅದು ಯೂಸ್ ಆಗಬೇಕು, ಯೂನಿಕ್ ಆಗಿರಬೇಕು, ಡಿಫ್ರೆಂಟ್ ಆಗಿರಬೇಕು, ಅದು ಜನಕ್ಕೆ ನೀಡಿರಬೇಕು. ಸೊ ಅಂಥ ಒಂದು ಪ್ರಾಡಕ್ಟ್ನ ನೀವು ವೀಡಿಯೋ ಮಾಡಿ ಹಾಕಿ, ಇನ್ ಕೇಸ್ ನಿಮ್ಮ ಒಂದು ಲಿಂಕಿಂದ ಅವ್ರು ಪರ್ಚೇಸ್ ಮಾಡಿದರೆ ನಿಮಗೆ ಕಮಿಷನ್ ಅಂತ ಸಿಗುತ್ತೆ. ಹಾಗಾಗಿ ಸುಮ್ಮನೆ ಕೂತ್ರೆ ಅದನ್ನು ಸಿಗೋದಿಲ್ಲ, ಅಟ್ಲೀಸ್ಟ್ ಏನಾದ್ರು ಒಂದು ಸ್ವಲ್ಪನಾದರೂ ಸಿಗುತ್ತಲ್ವ. ಆ ಒಂದು ಪ್ರಾಡಕ್ಟ್ಗೆ ಒಂದು ನಾಲ್ಕು ಜನ ತೊಗೊಂಡ್ರೆ ನೀವು ಹಾಕಿರೋ ಅಮೌಂಟಲ್ಲಿ ಒಂದು ಅರ್ಧ ಅಮೌಂಟ್ ನಿಮ್ಗೆ ಸಿಕ್ಬಿಟ್ಟಿರುತ್ತೆ ಆಲ್ರೆಡಿ. ಇದರಲ್ಲಿ ಏನೂ ಲಾಸ್ ಇಲ್ಲ. ನಿಮ್ಮ ಪ್ರಾಡಕ್ಟು ನಿಮ್ಮ ಮನೆಗೂ ಕೂಡ ಯೂಸ್ ಆಗುತ್ತೆ. ಆ್ಯಂಡ್ ಕಮಿಷನ್ ಅಂತ ಕೂಡ ನೀವು ಅರ್ನಿಂಗ್ಸು ಕೂಡ ಮಾಡ್ಕೋಬೋದು ಅಲ್ವಾ. ಹಾಗಾಗಿ ಸೊ ಕಡಿಮೆ ಪ್ರೈಸ್ದು ಆ್ಯಂಡ್ ಜನಕ್ಕೆ ನೀಡಿರೋದು, ಯೂನಿಕ್ ಆಗಿರೋದು ಒಂದು ಪ್ರಾಡಕ್ಟ್ನ ತೊಗೊಂಡ್ಬಿಟ್ಟು ನೀವು ಅಫಿಲಿಯೇಟ್ ಮಾಡಿ ನಿಮ್ಮ ಲಿಂಕಿಂದ ಯಾರಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಕಮಿಷನ್ ಅಂತ ಸಿಗುತ್ತೆ ಅಲ್ವಾ. ಹಾಗಾಗಿ ಪ್ರಾಡಕ್ಟು ನಿಮಗಿರುತ್ತೆ ಆ್ಯಂಡ್ ಕಮಿಷನು ಕೂಡ ಸಿಗುತ್ತೆ. ಇಂಥದ್ದು ಒಂದು ಹತ್ತು ಪ್ರಾಡಕ್ಟ್ ನೀವು ಮಾಡಿದ್ರೆ ಅದರಲ್ಲಿ ಒಂದು ಐದು ಪ್ರಾಡಕ್ಟದ್ದು ವೀಡಿಯೋ ವೈರಲ್ ಆಯಿತು ಅಂದರೆ ನಿಮಗೆ ಎಷ್ಟೊಂದು ನಿಮಗೆ ಬೆನಿಫಿಟ್ ಸಿಗುತ್ತೆ. ಅದನ್ನ ನೀವು ಇಮ್ಯಾಜಿನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ಸ್ವಲ್ಪ ಎಫರ್ಟ್ ಹಾಕಬೇಕಾಗುತ್ತೆ ಆ್ಯಂಡ್ ವೀಡಿಯೋ ವೈರಲ್ ಆಗಬೇಕಾಗುತ್ತೆ ಅಷ್ಟೇ. ಸೊ ಹಾಗಾಗಿ ಅದ್ರ ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಿ. ಒಂದು ಸರ್ತಿ ನೀವು ಯೋಚನೆ ಮಾಡಿ ನೋಡಿ, ಮೊದಲೆಲ್ಲ ಕೊರೋನಾ ಟೈಮಲ್ಲಿ, ಲಾಕ್ಡೌನ್ ಟೈಮಲ್ಲಿ ಫ್ಯಾಷನ್ ಅಂತ ಹೇಳ್ಬಿಟ್ಟು ಅಥವಾ ರೀಲ್ಸ್ ಫನ್ನಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿರೋ ಒಂದು ಟಿಕ್ಟಾಕಿಂದ ಸ್ಟಾರ್ಟ್ ಮಾಡಿರೋ ಕ್ರಿಯೇಟರ್ಸ್ ಎಲ್ಲ ಕೂಡ ಇವಾಗ ಅದೇ ಒಂದು ಸೋಷಿಯಲ್ ಮೀಡಿಯಾದಿಂದ ಅವರು ಲೈಫ್ ಸೆಟಲ್ ಮಾಡ್ಕೊಂಡಿದ್ದಾರೆ, ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇವಾಗ ಅವರು ಫನ್ನಿ ಟೈಮ್ ಪಾಸ್ ಅನ್ ಅನ್ನೋಕ್ಕಿಂತ ಇವಾಗ ಅದನ್ನು ಅರ್ನಿಂಗ್ಸ್ ಆಗಿ ಅವರು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ಅಲ್ವಾ. ಸೊ ಹಾಗಾಗಿ ಯಾರೂ ಕೂಡ ಸುಮ್ಮನೆ ಕುತ್ಕೊಳ್ಳೋಕ್ಕಿಂತ ಜಸ್ಟ್ ಪ್ರಯತ್ನ ಮಾಡಿ, ಕಡಿಮೆ ಒಂದು ಇದರಲ್ಲಿ ಪ್ರಯತ್ನ ಮಾಡಿ, ಆದರೆ ಸಕ್ಸಸ್ ಆದರೆ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ಅದರಲ್ಲಿ ಇನ್ನೂ ಬೆಟರ್ ಮಾಡ್ಕೋಬೋದು. ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ನಾಲೆಜ್ ಬರುತ್ತೆ. ಏನೂ ಮಾಡಲಿಲ್ಲ ಅಂದರೆ ಅದು ಏನೂ ಬರೋದಿಲ್ಲ, ಈ ಕಡೆ ನಾಲೆಜು ಬರೋದಿಲ್ಲ, ಈ ಕಡೆ ಅರ್ನಿಂಗ್ಸು ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಸ್ಟಾರ್ಟ್ ಮಾಡಿ. ಸೊ ಸ್ಟಾರ್ಟ್ ಮಾಡಿ. ಇದ್ರದ್ದು ಏನಾದ್ರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಸಾಕಷ್ಟು ವೀಡಿಯೋಸ್ ಹಾಕಿದ್ದೀನಿ, ಒಂದು ಸರ್ತಿ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಅದಾದಮೇಲೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಓಕೆನಾ. ಇನ್ನು ಮೀಶೋ ಕ್ರಿಯೇಟರ್ ಕ್ಲಬ್ಬು ಯಾವ ಥರ ವರ್ಕ್ ಆಗುತ್ತೆ ಆ್ಯಂಡ್ ಯಾವ ಥರ ಒಂದು ಪ್ರಾಡಕ್ಟ್ಸ್ನ ನಾವು ಅಫಿಲಿಯೇಟ್ ಮಾಡಬೇಕು. ಆ್ಯಂಡ್ ಮೀಶೋ ಕ್ರಿಯೇಟರ್ ಕ್ಲಬ್ ಬೆಟರಾ, ವಿಶ್ ಲಿಂಕ್ ಬೆಟರಾ? ಸೊ ಎರಡು ಕೂಡ ನಾನು ನಿಮಗೆ ಹೇಳ್ತೀನಿ ಯಾವುದು ಬೆಸ್ಟ್ ಅಂತ ಹೇಳ್ಬಿಟ್ಟು. ನಾನಿವಾಗ ಯೂಸ್ ಮಾಡ್ತಾ ಇರೋದು ವಿಶ್ ಲಿಂಕ್ ಆ್ಯಪ್ನ. ಸೊ ಮೀಶೋ ಕ್ರಿಯೇಟರ್ ಕ್ಲಬ್ನ ನಾನು ಯೂಸ್ ಮಾಡಿಲ್ಲ, ನಂದು ಸ್ವಲ್ಪ ಯಾಕೋ ಅದು ಕೂಡಲಿಲ್ಲ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನೋ ಇದು ಕನೆಕ್ಟ್ ಆಗಲಿಲ್ಲ. ಹಾಗಾಗಿ ನಾನು ವಿಶ್ ಲಿಂಕ್ ಆ್ಯಪ್ನ ಸ್ಟಾರ್ಟಿಂಗಿಂದ ಯೂಸ್ ಮಾಡ್ತಾ ಇರೋದು, ನಾನು ನಾನು ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಬಟ್ ರೂಲ್ಸ್ ಎಲ್ಲ ಸೇಮೇ ಇರುತ್ತೆ, ಏನೂ ಇಲ್ಲ. ಮೀಶೋ ಕ್ರಿಯೇಟರ್ ಕ್ಲಬ್ಬಲ್ಲಿ ಆ್ಯಂಡ್ ವಿಶ್ ಲಿಂಕಲ್ಲಿ ಏನು ವ್ಯತ್ಯಾಸ ಅಂದರೆ, ಮೀಶೋ ಕ್ರಿಯೇಟರ್ ಕ್ಲಬ್ಬಲ್ಲಿ ನೀವು ಮೀಶೋ ಪ್ರಾಡಕ್ಟ್ ಮಾತ್ರ ಅಫಿಲಿಯೇಟ್ ಮಾಡಬೇಕಾಗುತ್ತೆ, ಅದರದ್ದು ಮಾತ್ರ ಕಮಿಷನ್ ಬರುತ್ತೆ. ವಿಶ್ ಲಿಂಕಲ್ಲಿ ನೀವು ಮಿಂತ್ರಾ, ಫ್ಲಿಪ್ಕಾರ್ಟ್, ಅಮೆಝಾನ್, ಶಾಪ್ಸಿ, ನಾಯ್ಕಾ, ಅಜಿಯೋ, ಇನ್ನೂ ಸಾಕಷ್ಟು ಕೆಲವೊಂದಿದೆ. ಎಲ್ಲ ವೆಬ್ಸೈಟ್ ಪ್ರಾಡಕ್ಟು ಕೂಡ ನೀವು ಅಫಿಲಿಯೇಟ್ ಮಾರ್ಕೆಟಿಂಗ್ನ ಮಾಡ್ಬೋದು, ಓಕೆನಾ? ವ್ಯತ್ಯಾಸ ಗೊತ್ತಾಯ್ತಾ? ಮೀಶೋದಲ್ಲಿ ಮೀಶೋ ಪ್ರಾಡಕ್ಟ್ ಮಾತ್ರ ಮಾಡಬೇಕಾಗುತ್ತೆ. ವಿಶ್ ಲಿಂಕಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಕೂಡ, ಎಲ್ಲ ವೆಬ್ಸೈಟು ಕೂಡ ಪ್ರಾಡಕ್ಟು ಇತ್ತು ಅಂದರೆ, ಅಥವಾ ತರಿಸಿದ್ರಿ ಅಂದರೆ, ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿತ್ತು, ಕಡಿಮೆ ಪ್ರೈಸಲ್ಲಿ ಸಿಕ್ತು ಅಂತ ಹೇಳ್ಬಿಟ್ಟು ನೀವು ಅಲ್ಲಿಂದ ಏನಾದ್ರು ತರಿಸಿದ್ರೆ ಅದು ಕೂಡ ನೀವು ಅಫಿಲಿಯೇಟ್ ಮಾಡ್ಕೋಬೋದು, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಮೀಶೋ ಕ್ರಿಯೇಟರ್ ಕ್ಲಬ್ಬಲ್ಲಿ ನಿಮಗೆ ಒಂದು ಫಿಫ್ಟಿ ಫಾಲೋವರ್ಸ್ ಇದ್ದರು ಅಂದರೆ, Instagram ಪೇಜಲ್ಲಿ ಫಿಫ್ಟಿ ಫಾಲೋವರ್ಸ್ ಇದ್ದರು ಅಂದರೆ ನೀವು ಅಫಿಲಿಯೇಟ್ ಮಾರ್ಕೆಟಿಂಗ್ನ ಸ್ಟಾರ್ಟ್ ಮಾಡ್ಕೊಂಬಿಡ್ಬೋದು. ಆದರೆ ವಿಶ್ ಲಿಂಕಲ್ಲಿ ಹಾಗಲ್ಲ, ವಿಶ್ ಲಿಂಕಲ್ಲಿ ಸಾವಿರ ಫಾಲೋವರ್ಸ್ ಇರಬೇಕು, ಆವಾಗ ಮಾತ್ರ ಆಟೋ ಡಿ ಎಮ್ ಸೆ ಹೋಗುತ್ತೆ. ಇವಾಗ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿದಾಗ ಅವ್ರಿಗೆ ಡೈರೆಕ್ಟಾಗಿ ವ್ಯೂವರ್ಸ್ಗೆ ಲಿಂಕ್ ಹೋಗಬೇಕು ಅಂದರೆ ಆಟೋ ಡಿ ಎಮ್ ಸೆಟ್ ಇರಬೇಕು. ಅದು ಆಪ್ಷನ್ ನಿಮಗೆ ಆನ್ ಆಗಬೇಕು ಅಂದರೆ ಸಾವಿರ ಸಬ್ಸ್ಕ್ರೈಬರ್ಸ್, ಸಾವಿರ ಫಾಲೋವರ್ಸ್ ಆಗಿರಬೇಕು Instagram ಲ್ಲಿ, ಓಕೆನಾ? ಸೊ ಹಂಗಾಗಿ ನೀವೇನಾದರೂ ಬಿಗಿನರ್ಸ್ ಇದ್ದೀರಾ ಅಂದರೆ ನೀವು ಒಂದು ಮೀಶೋ ಕ್ರಿಯೇಟರ್ ಕ್ಲಬ್ನೇ ಓಪನ್ ಮಾಡ್ಕೊಳ್ಳೋದು ಬೆಸ್ಟ್, ನೀವು ಬಿಗಿನರ್ಸ್ ಇದ್ರಿ ಅಂದರೆ. ಯಾಕಂದರೆ ವಿಶ್ ಲಿಂಕ್ದು ರೂಲ್ಸ್ ಏನಿದೆ, ಸಾವಿರ ಫಾಲೋವರ್ಸ್ ಆಗಿರಬೇಕು Instagram ಲ್ಲಿ, ಯೂಟ್ಯೂಬಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಸೊ ಅದೆಲ್ಲ ಕೂಡ ಆಲ್ರೆಡಿ ನಿಮ್ಮ ಚಾನಲಲ್ಲಿ ಇತ್ತು ಅಂದರೆ ನೀವು ವಿಶ್ ಲಿಂಕಲ್ಲಿ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಮೀಶೋ ಕ್ರಿಯೇಟರ್ ಕ್ಲಬ್ಬು ಬೆಸ್ಟ್ ಅಂತ ಹೇಳ್ತೀನಿ ಬಿಗಿನರ್ಸ್ಗೆ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ, ಕಡಿಮೆ ಒಂದು ಪ್ರಾಡಕ್ಟ್ನ ನೀವು ತೊಗೊಳ್ಳಿ. ಅದು ಕಡಿಮೆ ಅಮೌಂಟದ್ದು ಇರಬೇಕು ಅಂದರೆ ನಿಮಗೂ ಕೂಡ ಲಾಸ್ ಆಗಬಾರ್ದು. ಇನ್ ಕೇಸ್ ವೀಡಿಯೋ ವೈರಲ್ ಆಗಲಿಲ್ಲ, ಕಮಿಷನ್ ಬರಲಿಲ್ಲ ಅಂದರೆ ಅದು ನಿಮಗೆ ಲಾಸ್ನೂ ಆಗಬಾರ್ದು ಅಂತ ಒಂದು ಒಂದು ಹಂಡ್ರೆಡ್ ರುಪೀಸು, ಒನ್ ಫಿಫ್ಟಿ ಅಥವಾ ಏಯ್ಟಿ ಈ ಥರ ಕಡಿಮೆ ಪ್ರೈಸು ಮೀಶೋದಲ್ಲಿ ಸಿಗುತ್ತೆ. ಸೊ ನೀವು ಸರ್ಚ್ ಮಾಡಬೇಕು ಆ್ಯಂಡ್ ಜನಕ್ಕೆ ಅದು ನೀಡ್ ಇರಬೇಕು, ಹೆಲ್ಪ್ಫುಲ್ ಇರಬೇಕು. ಯಾವುದ್ಯಾವುದೋ ತೊಗೊಂಡು ಮಾಡಿದರೆ ಆಗೋದಿಲ್ಲ. ಸೊ ಜನಕ್ಕೆ ಅದು ಯೂಸ್ ಆಗೋ ಥರ ಒಂದು ಪ್ರಾಡಕ್ಟ್ನ ನೀವು ತೊಗೋಬೇಕಾಗುತ್ತೆ. ಸೊ ಅದನ್ನು ತೊಗೊಂಡು ನಿಮ್ಮ ಒಂದು ಮೀಶೋ ಒಂದು ಅಫಿಲಿಯೇಟ್ ಮಾರ್ಕೆಟಲ್ಲಿ ಲಿಂಕ್ ಕಾಪಿ ಲಿಂಕ್ ಮಾಡಿ ಸಾರಿ ಲಿಂಕ್ನ ಕಾಪಿ ಮಾಡಿಬಿಟ್ಟು ನೀವು ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಸ್ಪ್ರೆಡ್ ಮಾಡಬೇಕು. ಸೊ ಆವಾಗ ಆ ಒಂದು ಲಿಂಕಿಂದ ಯಾರಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಅನ್ನೋದು ಬರುತ್ತೆ, ಕಮಿಷನ್ ಅನ್ನೋದು, ಓಕೆನಾ? ಸೊ ನೀವು ಇನ್ ಕೇಸ್ ಇವಾಗ ನೂರು ರೂಪಾಯಿದು ಪ್ರಾಡಕ್ಟ್ ಅಂತ ತಿಳ್ಕೊಳ್ಳಿ, ಅದನ್ನು ಒಂದು ಹತ್ತು ಜನ ತೊಗೊಂಡ್ರೆ ಒಂದು ಟೆನ್ ಪರ್ಸೆಂಟ್ ಅಂದರೆ ಹತ್ತತ್ತು ರೂಪಾಯಿ ಬರುತ್ತೆ. ಹತ್ತು ರೂಪಾಯಿ ತೊಗೊಂಡ್ರೆ ನೂರು ರೂಪಾಯಿ ನಿಮ್ಗೆ ಅಲ್ಲಿ ಬಂದುಬಿಡುತ್ತೆ. ನೀವು ಪ್ರಾಡಕ್ಟನ್ನು ನಿಮಗೆ ಸಿಗುತ್ತೆ ಆ್ಯಂಡ್ ಕಮಿಷನ್ನು, ಎಕ್ಸ್ಟ್ರಾ ಕಮಿಷನ್ನು ಕೂಡ ಸಿಗುತ್ತೆ ಅಲ್ವಾ? ನಿಮಗಿಲ್ಲಿ ಲಾಸ್ ಅನ್ನೋದು ಏನೂ ಆಗೋದಿಲ್ಲ. ಹಾಗಾಗಿ ಇನ್ ಕೇಸ್ ತೊಗೊಳ್ಳಿಲ್ಲ ಅಂದರೂ ಕೂಡ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ಟಾರ್ಟಿಂಗಲ್ಲಿ, ಯಾಕೆಂದರೆ ಒಂದೇ ಸರ್ತಿ ಎಲ್ಲನೂ ಸಕ್ಸಸ್ ಆಗಬೇಕು ಅಂದರೆ ಆಗೋದಿಲ್ಲ. ನಾನು ಕೂಡ ಯೂಟ್ಯೂಬಲ್ಲಿ ತುಂಬ ಎಫರ್ಟ್ ಹಾಕಿದ್ದೀನಿ ಆ್ಯಂಡ್ Instagramಲ್ಲಿ ಕೂಡ ತುಂಬ ಅನ್ನೋಕ್ಕಿಂತ ಕಡಿಮೆ ಹಾಕಿದ್ದೀನಿ, ಜಾಸ್ತಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಜಾಸ್ತಿ ಯೂಟ್ಯೂಬಲ್ಲಿ ಲಕ್ಷ್ಯ ಕೊಡ್ತಾಯಿದ್ದೆ. Instagramಲ್ಲಿ ಅರ್ನಿಂಗ್ಸ್ ಅನ್ನೋದು ಈ ಅಫಿಲಿಯೇಟ್ ಮಾರ್ಕೆಟಿಂಗಿಂದನೇ ಮಾತ್ರ ಆಗುತ್ತೆ ಹೊರತು ಇನ್ನು ಪ್ರಮೋಷನ್ನಿಂದ ಆಗುತ್ತೆ ಹೊರತು Instagramದಿಂದ ಯಾವುದೇ ಥರ ದುಡ್ಡು ಬರೋದಿಲ್ಲ. ಹಾಗಾಗಿ ನಾನು Instagram ಕಡೆ ಅಷ್ಟೊಂದು ಗಮನ ಇಟ್ಟಿರಲಿಲ್ಲ. ಬಟ್ ಯೂಟ್ಯೂಬಲ್ಲಿ ತುಂಬ ಎಫರ್ಟ್ ಹಾಕಿದ್ದೀನಿ. Instagramಲ್ಲೂ ಅಷ್ಟೇ, ಇವಾಗ ಇವಾಗ ನಾನು ಕಂಟಿನ್ಯೂಸ್ ಆಗಿ ರೀಲ್ಸ್ ಹಾಕ್ತಾಯಿದ್ದೆ, ಮಿನಿ ವ್ಲಾಗ್ಸ್ ಹಾಕ್ತಾಯಿದ್ದೆ. ಸೊ ಹಾಗಾಗಿ ಅದರಲ್ಲಿ ಇವಾಗ ಅರ್ನಿಂಗ್ಸ್ ಬರ್ತಾಯಿದೆ ನನಗೆ. ಎಷ್ಟು ಬಂತು ಅಂತ ಹೇಳಿ ನಾನು ತಿಳಿಸ್ತೀನಿ ಲಾಸ್ಟಲ್ಲಿ, ಓಕೆನಾ? ಸೊ ಹಾಗಾಗಿ ನೀವು ಕಂಟಿನ್ಯೂ ಆಗಿ ಮಾಡಿ, ಡಿಮೋಟಿವೇಟ್ ಆಗೋಕ್ಕೆ ಹೋಗಬೇಡಿ. ನಾನು ಕೂಡ ಎಷ್ಟೊಂದು ನಾನು ತರಿಸಿದ್ದೀನಿ ತರಿಸಿದ್ದೀನಿ ಅಂದರೆ ಹೆಂಗೆ ಅಂದರೆ ನನಗದು ಮನೆಗೂ ಯೂಸ್ ಆಗಬೇಕು. ನನ್ನ ಮಕ್ಳಿಗೆ ಡ್ರೆಸ್ ಆಗಿರ್ಬೋದು ಅಥವಾ ಮನೆಗೆ ಏನಾದರೂ ಫೆಸ್ಟಿವಲ್ ಐಟಮ್ಸ್ ಆಗಿರ್ಬೋದು, ಈ ಥರ ನನ್ನ ಮನೆಗೂ ಯೂಸ್ ಆಗಬೇಕು. ಅದು ಕಮಿಷನ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮನೆಗೋಸ್ಕರ ತರಿಸಿದ್ದೀನಿ. ಆ ಥರ ಒಂದು ಪ್ರಾಡಕ್ಟ್ನ ನೀವು ತರಿಸ್ಕೋಬೇಕಾಗತ್ತೆ. ಸೊ ಅದನ್ನು ಮಾಡಿದಾಗ ಒಂದು ಸರ್ತಿ ಹಾಕಿದ್ರಿ ಬರಲಿಲ್ಲ, ಎರಡು ಸರ್ತಿ ಹಾಕಿದ್ರಿ ಬರಲಿಲ್ಲ, ಮೂರು ನಾಲ್ಕು ಸರ್ತಿ ಹಾಕಿದ್ರೂ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಪ್ರಯತ್ನ ಮಾಡ್ತಾಯಿರಿ, ಒಂದಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ನೀವು ಏನು ಹತ್ತು ಪ್ರಾಡಕ್ಟ್ ವೀಡಿಯೋಸ್ ಹಾಕಿರ್ತೀರಲ್ವ, ಎಲ್ಲ ಕಮಿಷನ್ದು ಎಲ್ಲ ಅಮೌಂಟು ಕೂಡ ನೀವು ಒಂದು ವೀಡಿಯೋದಲ್ಲೇ ಗಳಿಸ್ಬೋದು. ಅಷ್ಟು ನಿಮಗೆ ಪ್ರಾಫಿಟ್ ಅನ್ನೋದು ಬರುತ್ತೆ, ಓಕೆನಾ? ಹಾಗಾಗಿ ನೀವು ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ನೇ ವೀಡಿಯೋಗೆ ನೀವು ಡಿಮೋಟಿವೇಟ್ ಆಗಬೇಡಿ. ಸೊ ಇದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಇನ್ನೊಂದು ಏನಂದರೆ, ನೀವು ಮೀಶೋ ಕ್ರಿಯೇಟರ್ ಕ್ಲಬ್ ಏನಾದರೂ ಯೂಸ್ ಮಾಡ್ತಾಯಿದ್ದೀರಾ ಅಂದರೆ ಅದರದ್ದು ರೂಲ್ಸ್ನ ಮೊದಲು ತಿಳ್ಕೊಂಬಿಡಿ. ಯಾಕೆಂದರೆ ಆ ರೂಲ್ಸು ಸ್ವಲ್ಪ ರೂಲ್ಸ್ ಜಾಸ್ತಿನೇ ಇದೆ. ಯಾಕಂದರೆ ಮೀಶೋ ಆ್ಯಪ್ನ ಟ್ಯಾಗ್ ಮಾಡಬೇಕು, ಆಮೇಲೆ ಮೀಶೋ ಆ್ಯಪ್ದು ನೀವು ಹ್ಯಾಶ್ಟ್ಯಾಗ್ಸ್ ಹಾಕಬೇಕಾಗುತ್ತೆ, ಟ್ಯಾಗ್ಸ್ ಹಾಕಬೇಕಾಗುತ್ತೆ. ಹಾಗಾಗಿ ಈ ಟ್ಯಾಗ್ಸು ಹ್ಯಾಶ್ಟ್ಯಾಗ್ಸು ಇದನ್ನೆಲ್ಲ ಹಾಕಿ ನೀವು ಮೀಶೋ ಆ್ಯಪ್ನ ಟ್ಯಾಗ್ ಮಾಡಬೇಕು. ಸೊ ಇದನ್ನೆಲ್ಲ ಹಾಕಲಿಲ್ಲ ಅಂದರೆ ನಿಮಗೆ ಕಮಿಷನ್ ಬರೋದಿಲ್ಲ, ಬ್ಲಾಕ್ ಆಗುತ್ತೆ. ಯಾಕಂದರೆ ಬಿಗಿನಿಂಗಲ್ಲಿ ನಾನು ಕೂಡ ಈ ಒಂದು ಮಿಸ್ಟೇಕ್ನ ಮಾಡಿದ್ದೀನಿ. ಸೊ ಹಾಗಾಗಿ ಹೇಳ್ತಾಯಿದ್ದೀನಿ, ಈ ಥರ ನೀವೇನಾದ್ರು ಫಾಲೋ ಮಾಡಲಿಲ್ಲ ರೂಲ್ಸ್ ಅಂದರೆ ನಿಮಗೆ ಬ್ಲಾಕ್ ಆಗುತ್ತೆ, ಆ ಕಮಿಷನ್ ಅನ್ನೋದು ನಿಮಗೆ ಬರೋದಿಲ್ಲ, ನೀವು ಹಾಕಿರೋ ಎಫರ್ಟ್ ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ರೂಲ್ಸ್ ಎಲ್ಲ ಒಂದು ಸರ್ತಿ ಓದ್ಕೊಂಬಿಡಿ, ಓದ್ಕೊಂಬಿಟ್ಟು ನೀವು ಆಮೇಲೆ ಮುಂದುವರೀರಿ, ಓಕೆನಾ? ಇನ್ನು ಇವಾಗ ನನಗೆ ಎಷ್ಟು ಅರ್ನಿಂಗ್ಸ್ ಆಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ನಾನು ವಿಶ್ಲಿಂಕ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಸೊ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಇವಾಗ ಒಂದು ವಾರ ಅಂದರೆ ಫೆಬ್ರವರಿ ಒಂದರಿಂದ ನನಗೆ ಇವಾಗ ಏನು ಎರಡು ವಾರ ಆಯಿತು. ಸೊ ಇಷ್ಟು ದಿನದ ಕಮಿಷನ್ ತೋರಿಸ್ತೀನಿ. ಯಾಕಂದರೆ ಫುಲ್ ನಾನು ಮಾಡ್ತಾ ಬಂದು ತುಂಬ ದಿನ ಆಯಿತು. ಆದರೆ ನನಗೆ ಕಮಿಷನ್ ಅಂತ ಹೇಳ್ಬಿಟ್ಟು ಒಂದು ಒಬ್ಬರು ಇಬ್ಬರು ಅಥವಾ ಮೂರು ಜನ ಈ ಥರ ಪರ್ಚೇಸ್ ಮಾಡ್ತಾಯಿದ್ರು. ಬಟ್ ಜಾಸ್ತಿ ಆಗಿದ್ದಿಲ್ಲ. ಜಾಸ್ತಿ ಆಗಿರೋದ್ರಿಂದ ಇವಾಗ ರೀಸೆಂಟಾಗಿ ಆಗಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಏನೇನೆಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ದೆ, ಸೊ ಅದೆಲ್ಲ ಕೂಡ ಒಂದೇ ವೀಡಿಯೋದಲ್ಲಿ ಕವರ್ ಆಯಿತು. ಅಷ್ಟು ನನಗೆ ಪ್ರಾಫಿಟ್ ಬಂದಿದೆ ಹಾಗಾಗಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಆರ್ಡರ್ ಕನಿ ಕಮಿಷನ್ ಟುಡೇ ಅಂತ ಹೇಳ್ಬಿಟ್ಟು. ಇಲ್ಲಿ ಮೇಲ್ಗಡೆ ನೋಡಿ, ಫೋರ್ ಹಂಡ್ರೆಡ್ ಲೆವೆನ್ ಅಂದರೆ ನಾಲ್ಕುನೂರ ಹನ್ನೊಂದು ರೂಪಾಯಿ ನನಗೆ ಇವತ್ತಿನ ಒಂದು ಕಮಿಷನ್ ಬಂದಿದೆ, ಓಕೆನಾ? ಸೊ ಇವತ್ತಿನ ಒಂದು ಕಮಿಷನ್ ಎಷ್ಟು ಬಂದಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ತೋರಿಸುತ್ತೆ ಅದು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ತೋರಿಸುತ್ತೆ. ಇಲ್ಲಿ ಏನಿದೆ ಅಂದರೆ ಆರ್ಡರ್ ಕಮಿಷನ್, ಆರ್ಡರ್ ಕಮಿಷನು ನಾಲ್ಕುನೂರ ಹನ್ನೆರಡು ರೂಪಾಯಿ ಕಮಿಷನ್ ಬಂದಿದೆ. ಇನ್ನಿದು ಯಾವ್ಯಾವ ಪ್ರಾಡಕ್ಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಬೇಕಂದ್ರೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರೋಲ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಬ್ರ್ಯಾಂಡ್ ವೈಸ್ ಅಂತ ಹೇಳಿದೆ ನೋಡಿ, ಇಲ್ಲಿದೆ ನೋಡಿ, brand wise and channel wise ಇಷ್ಟು ಇದೆ. ಸೊ ಇಲ್ಲಿ ನಿಮಗೆ ಚಾನಲ್ ವೈಸ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ತೋರಿಸುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಕ್ಲಿಯರಾಗಿ ಅವರು ಕೊಟ್ಟಿರ್ತಾರೆ. ಇಲ್ಲಿ Instagram and single product. Single product ಅಂದರೆ ಜಸ್ಟ್ ಕಾ ಪ್ರಾಡಕ್ಟ್ ಲಿಂಕ್ನ ಕಾಪಿ ಮಾಡಿ ನಾವು ಏನು ವಾಟ್ಸಪ್ಪು, ಟೆಲಿಗ್ರಾಮು ಈ ಥರ ಶೇರ್ ಮಾಡಿರ್ತೀವಲ್ವ, ಅಲ್ಲಿಂದ ಬಂದಿರೋ ಒಂದು ಕಮಿಷನು. ಆ್ಯಂಡ್ Instagram ನಾವು ಏನು ರೀಲ್ಸ್ ಅಪ್ಲೋಡ್ ಮಾಡಿರ್ತೀವಲ್ವ, ಸೊ ಅಲ್ಲಿಂದ ಬಂದಿರೋ ಒಂದು ಕಮಿಷನು. Instagram ನನಗೆ ಎರಡು ನೂರ ಎಂಬತ್ತಾರು ರೂಪಾಯಿ ಇವತ್ತು ಬಂದಿದೆ. ಸಿಂಗಲ್ ಪ್ರಾಡಕ್ಟಿಂದ ನೂರ ಇಪ್ಪತ್ತಾರು ರೂಪಾಯಿ ಬಂದಿದೆ. ಟೋಟಲಿ ನಾಲ್ಕುನೂರ ಹನ್ನೆರಡು ರೂಪಾಯಿ ಬಂದಿದೆ, ಓಕೆನಾ? ಸೊ ಇಲ್ಲಿ ನೀವು ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೀವು ಯಾವ ಪೋಸ್ಟ್ಗೆ ಎಷ್ಟು ಬಂದಿದೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಸ್ಕ್ರಬ್ ವೀಡಿಯೋ ಹಾಕಿದೆ, ಅದಕ್ಕೆ ಇಪ್ಪತ್ತೊಂದು ರೂಪಾಯಿ ಅಂದರೆ ಒಬ್ಬರು ಪರ್ಚೇಸ್ ಮಾಡಿದರೆ ಇಪ್ಪತ್ತೊಂದು ರೂಪಾಯಿ ಬಂದಿದೆ. ಈ ಒಂದು ವೀಡಿಯೋಗೆ ಸಾರಿ ಈ ಒಂದು ಪೋಸ್ಟ್ಗೆ ಈ ಒಂದು ಪೇಸ್ ಪೋಸ್ಟ್ಗೆ ಫಿಫ್ಟಿ ನೈನ್ ಅಂದರೆ ಐವತ್ತೊಂಬತ್ತು ರೂಪಾಯಿ ವ ಇವತ್ತಿನ ಒಂದು ಕಮಿಷನು. ಲೈಫ್ ಟೈಮ್ ಕಮಿಷನ್ ಅಂದರೆ ಈ ವಿಡಿಯೋಗೆ ಫಸ್ಟಿಂದ ಹಿಡಿದು ಇವತ್ತಿನವರೆಗೂ ಎಷ್ಟು ಕಮಿಷನ್ ಬಂದಿದೆ ಅಂದರೆ ಎರಡು ನೂರ ಎಪ್ಪತ್ತೈದು ಈ ಒಂದು ಪೋಸ್ಟ್ಗೆ, ರೀಲ್ಗೆ. ನಾನು Instagram ಒಂದು ಪ್ರಮೋಷನ್ ಅಂದರೆ ಪ್ರಾಡಕ್ಟ್ ರಿವ್ಯೂ ಮಾಡಿದ್ದೆ, ಈ ಒಂದು ವಿಡಿಯೋಗೆ ಎರಡು ನೂರ ಎಪ್ಪತ್ತೈದು ರೂಪಾಯಿ ನನಗೆ ಬಂದಿದೆ ಕಮಿಷನ್.
ಇನ್ನು ಕೆಳಗಡೆ ನೋಡಿ, ಈ ವಿಡಿಯೋಗೆ ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ ಬಂದಿದೆ, ಓಕೆನಾ? ಸೊ ಇವತ್ತಿನ ಕಮಿಷನು ಎರಡು ನೂರು ರೂಪಾಯಿ. ಬಟ್ ಟೋಟಲ್ ಈ ಒಂದು ವಿಡಿಯೋದಿಂದ, ಈ ಒಂದು ಪ್ರಾಡಕ್ಟಿಂದ ನನಗೆ ಲೈಫ್ ಟೈಮ್ ಕಮಿಷನ್ ಅಂದರೆ ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ ಬಂದಿದೆ, ಓಕೆನಾ? ಸೊ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಯಾವುದು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ಪೋಸ್ಟ್ ಮುಖಾಂತರ, ಅಂದರೆ ರೀಲ್ ಹಾಕಿರ್ತೀವಲ್ವ, ಅದ್ರ ಮುಖಾಂತರ ನನಗೆ ಬಂದಿರೋ ಕಮಿಷನ್. ಇನ್ನು ಸಿಂಗಲ್ ಪ್ರಾಡಕ್ಟು ಇಲ್ಲಿದೆ ನೋಡಿ, ಸಿಂಗಲ್ ಪ್ರಾಡಕ್ಟು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಸಿಂಗಲ್ ಪ್ರಾಡಕ್ಟ್ ತೋರಿಸುತ್ತೆ. ಸೊ ಸಿಂಗಲ್ ಪ್ರಾಡಕ್ಟ್ ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದಕ್ಕೆ ಇಪ್ಪತ್ತೈದು ರೂಪಾಯಿ ನನಗೆ ಕಮಿಷನ್ ಬಂದಿದೆ, ಇನ್ನೊಂದಕ್ಕೆ ನೂರ ಎರಡು ರೂಪಾಯಿ ಕಮಿಷನ್ ಬಂದಿದೆ. ಇವತ್ತು ಇವತ್ತಿನ ಒಂದು ದಿನದ್ದು ಇಪ್ಪತ್ತೈದು ರೂಪಾಯಿ ಒಂದು ವೀಡಿಯೋಗೆ ಬಂದಿದೆ, ಇನ್ನೊಂದು ನೂರ ಎರಡು. ಬಟ್ ಲೈಫ್ ಟೈಮ್ ಕಮಿಷನ್ ಎಷ್ಟಂದರೆ ಇದಕ್ಕೆ ಇಪ್ಪತ್ತೈದು ಬಂದಿದೆ, ಇದಕ್ಕೆ ಐದು ಸಾವಿರದ ಒಂಬೈನೂರು ರೂಪಾಯಿ ಬಂದಿದೆ. ಅರ್ಥ ಆಗ್ತಾಯಿದೆ ಅಂದ್ಕೊತೀನಿ. ಸೊ ಲೈಫ್ ಟೈಮ್ ಕಮಿಷನ್ ಅಂದರೆ ಇದು ವೀಡಿಯೋ ಹಾಕಿ ತುಂಬ ದಿನ ಆಯಿತು, ಆ ವಿಡಿಯೋ ಇನ್ನೂ ರನ್ ಆಗ್ತಾಯಿದೆ. ಜಾಸ್ತಿ ಎಷ್ಟು ವ್ಯೂಸ್ ಹೋಗುತ್ತೆ, ಎಷ್ಟು ಜನ ಪರ್ಚೇಸ್ ಮಾಡ್ತಾರೆ ಅಷ್ಟು ನಿಮಗೆ ಕಮಿಷನ್ ಜಾಸ್ತಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ನಾನು ಮೂವತ್ತ ಒಂದನೇ ತಾರೀಕು ಹೋದ ತಿಂಗಳು ಏನೋ ಹಾಕಿದ್ದೆ ಲಾಸ್ಟ್ ಡೇ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಐದು ಸಾವಿರದ ಒಂಬೈನೂರು ರೂಪಾಯಿ ನಮಗೆ ಕಮಿಷನ್ ಬಂದಿದೆ ಒಂದು ವೀಡಿಯೋದಿಂದ, ಓಕೆನಾ? ಸೊ ಇಷ್ಟು ಇವತ್ತಿನ ಒಂದು ಕಮಿಷನ್. ಇನ್ನು ಫುಲ್ ಟೋಟಲ್ ಕಮಿಷನ್ ಎಷ್ಟು ಅಂತ ತೋರಿಸ್ತೇನೆ. ಇಲ್ಲಿ ಪೇ ಔಟ್ ಅಂತ ಇದೆ ನೋಡಿ ಪಕ್ಕದಲ್ಲಿ, ಈ ಪೇ ಔಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಟೋಟಲ್ ಕಮಿಷನ್ ಕಾಣಿಸುತ್ತೆ, ಒಂಬತ್ತು ಸಾವಿರದ ಆರುನೂರ ತೊಂಬತ್ತೊಂದು. ನನಗೆ ಇಲ್ಲಿವರೆಗೂ ಬಂದಿರೋ ಒಂದು ಕಮಿಷನ್ ಅಂದರೆ ಒಂಬತ್ತು ಸಾವಿರದ ಆರುನೂರ ತೊಂಬತ್ತೊಂದು ರೂಪಾಯಿ ಟೋಟಲ್ ಕಮಿಷನ್ ಇಷ್ಟು ದಿನದೇನು. ಬಟ್ ಈ ಒಂದು ಕಮಿಷನ್ ನಮಗೆ ರಿಸೀವ್ ಆಗಬೇಕು ಅಂದರೆ ಟೈಮ್ ಬೇಕು. ಮೀಶೋ ವೆಬ್ಸೈಟಿಂದ ನಾವೇನಾದರೂ ಕಮಿಷನ್ ಬರಬೇಕಿದ್ರೆ ಅದು ಒಂದು thirty five to four four fifty days ಬೇಕಾಗುತ್ತೆ. ಮೂವತ್ತೈದರಿಂದ ಐವತ್ತು ದಿನ ಬೇಕಾಗುತ್ತೆ ನಮ್ಮ ಒಂದು ಕಮಿಷನು ನಮ್ಮ ಅಕೌಂಟ್ಗೆ ಜಮಾ ಆಗೋಕ್ಕೆ. ಇನ್ನು ಫ್ಲಿಪ್ಕಾರ್ಟಲ್ಲಿ ಎಪ್ಪತ್ತು ದಿನ ಬೇಕಾಗುತ್ತೆ, ಎಪ್ಪತ್ತರಿಂದ ತೊಂಬತ್ತು ದಿನ ಬೇಕಾಗುತ್ತೆ, ಹತ್ತತ್ರ ಮೂರು ತಿಂಗಳು ಬೇಕಾಗುತ್ತೆ. ಇಮಿಡಿಯೇಟ್ಲಿ ನಮ್ಮ ಒಂದು ಅಕೌಂಟ್ಗೆ ದುಡ್ಡು ಬರೋದಿಲ್ಲ, ಅದಕ್ಕೆ ಬರೋದಕ್ಕೆ ಟೈಮ್ ಬೇಕಾಗುತ್ತೆ. ಇಲ್ಲಿ ನೀವು ಮೂರು ಬಾಕ್ಸ್ಗಳು ನೋಡ್ತಾ ಇರ್ಬೋದು, ಇಲ್ಲಿ ಆರೆಂಜು, ಇಲ್ಲಿ ಗ್ರೀನು, ಆಮೇಲೆ ಇಲ್ಲಿ ಪೇ ಔಟು. ಇದು ಏನಂದರೆ ಇಲ್ಲಿ ನಿಮಗೆ ಕಮಿಷನ್ ಜಮಾ ಆಗಿರೋದು ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಅದೇ ನಿಮಗೆ ಕಮಿಷನ್ ಕನ್ಫರ್ಮ್ ಅಂದರೆ ನೀವು ಎಲ್ಲ ರೂಲ್ಸ್ನೆಲ್ಲ ಫಾಲೋ ಮಾಡಿದ್ದೀರೋ ಇಲ್ವೋ, ಆಮೇಲೆ ಯಾವುದಾದ್ರೂ ಸ್ಕ್ರೀನ್ಶಾಟ್ ವೀಡಿಯೋನ ತಂದು ಅಪ್ಲೋಡ್ ಮಾಡಿದ್ದೀರಾ ಅಥವಾ ಫೋಟೋಸ್ನ ತಂದು ಅಪ್ಲೋಡ್ ಮಾಡಿದ್ದೀರಾ, ಬೇರೆದವ್ರ ವೀಡಿಯೋನ ತಂದು ನೀವು ಕಾಪಿ ಮಾಡಿ ಹಾಕಿದ್ದೀರಾ, ಇದೆಲ್ಲ ರೂಲ್ಸ್ನ ಚೆಕ್ ಮಾಡಿಬಿಟ್ಟು ಅವರು ನಿಮಗೆ ಕಮಿಷನ್ ಕೊಡಬೇಕೋ ಬೇಡವೋ ಅಂತ ಬಿಟ್ಟು ಡಿಸೈಡ್ ಮಾಡಿ ಕನ್ಫರ್ಮ್ ಮಾಡಿ ನಿಮಗೆ ಕಮಿಷನ್ನು ಕೊಡ್ತಾರೆ, ಅದು ಇಲ್ಲಿ ತೋರಿಸುತ್ತೆ, ಓಕೆನಾ. ಇದು ಆದಮೇಲೆ ನಿಮಗೆ ಪೇ ಔಟ್ ಆಗುತ್ತೆ. ಪೇ ಔಟ್ ಅಂದರೆ ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ ದುಡ್ಡು, ಓಕೆನಾ. ಬಂದಿರೋ ದುಡ್ಡು ನಿಮಗೆ ಇಲ್ಲಿ ಕಾಣಿಸುತ್ತೆ. ಅಂದರೆ ಕನ್ಫರ್ಮ್ ಆಗಿಬಿಟ್ಟು ನೆಕ್ಸ್ಟು ನಿಮಗೆ ಪೇ ಔಟ್ ಆಗಬೇಕು ಅಂದರೆ ಇಲ್ಲಿ ಕೆಳಗಡೆ ಬರುತ್ತೆ life time pay out from wish link. ಅಂದರೆ ಇಲ್ಲಿವರೆಗೂ ನನಗೆ ಎರಡುನೂರ ಐವತ್ತೆಂಟು ರೂಪಾಯಿ ರಿಸೀವ್ ಆಗಿದೆ. ಬಟ್ ಇದೇನು ಇನ್ನೂ ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆಗಿ ನಮ್ಮ ಅಕೌಂಟಿಗೆ ಬರಬೇಕು. ಸೊ ಹಾಗಾಗಿ ಅದಕ್ಕಿನ್ನೂ ಟೈಮ್ ಬೇಕಾಗುತ್ತೆ. ಬಟ್ ಕಮಿಷನ್ ಅಂತೂ ತೋರಿಸುತ್ತೆ, ಎಷ್ಟು ಬಂದಿದೆ ಅಂತ ಬಿಟ್ಟು ತೋರಿಸುತ್ತೆ. ಆದರೆ ನಿಮ್ಮ ಅಕೌಂಟಿಗೆ ಬರಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ನನಗೆ ಇಲ್ಲಿವರೆಗೂ ಎರಡುನೂರ ಐವತ್ತೆಂಟು, ನಾನು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ. ನನಗೆ ಜಾಸ್ತಿ ಏನೂ ಬಂದಿಲ್ಲ, ಒಂದಿಬ್ಬರು ಮೂರು ಜನ ಈ ಥರ ತೊಗೊಳ್ತಾಯಿದ್ರು. ಬಟ್ ಒಂದು ವೀಡಿಯೋ ವೈರಲ್ ಆಯಿತು, ಅದರಿಂದ ನನಗೆ ಇಷ್ಟು ಬಂದಿದೆ. ಇನ್ನೂ ಆ ವೀಡಿಯೋ ರನ್ ಆಗ್ತಾಯಿದೆ, ಓಕೆನಾ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಬರೋದಿಲ್ಲ ಆಗೋದಿಲ್ಲ ಅಂತ ಕೂತ್ಕೊಳ್ಳೋಕ್ಕಿಂತ ಮಾಡಿ, ಆದರೆ ಸಕ್ಸಸ್ ಆಗೇ ಆಗುತ್ತೆ ಒಂದಲ್ಲ ಒಂದಿನ. ಬಟ್ ನಿಮ್ಮ ಒಂದು ಯೂನಿಕ್ ಆ್ಯಂಡ್ ಅಪ್ಡೇಟ್ ಆಗಿ ಮಾಡಿ, ಬೇರೆ ಥರ ಯಾರೋ ಮಾಡಿದ್ರು ಅಂತ ಬಿಟ್ಟು ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಯೂನಿಕ್ ಆಗಿರೋ ಒಂದು ಪ್ರಾಡಕ್ಟ್ನ ತೊಗೊಂಡ್ಬಿಟ್ಟು ನೀವು ಕಮಿಷ್ ಅಫಿಲಿಯೇಟ್ ಮಾಡಿ, ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಆ್ಯಂಡ್ ಕಡಿಮೆ ಪ್ರೈಸಿಂದ ತೊಗೊಳ್ಳಿ. ಒಂದು ಅರ್ಥ ಮಾಡ್ಕೊಳ್ಳಿ, ಜನ ಜಾಸ್ತಿ ಇದ್ದರೆ, ಜಾಸ್ತಿ ರೇಟ್ ಇದ್ದರೆ ಅದನ್ನು ಪರ್ಚೇಸ್ ಮಾಡೋದಿಲ್ಲ. ಕಡಿಮೆ ಒಂದು ಪ್ರೈಸ್ದು ಗುಡ್ ಕ್ವಾಲಿಟಿ ಆ್ಯಂಡ್ ಜನಕ್ಕೆ ಅದು ನೀಡಿರಬೇಕು. ಈ ಥರ ಒಂದು ಪ್ರಾಡಕ್ಟ್ನ ನೀವು ವೀಡಿಯೋ ಮಾಡಿ ಹಾಕಿದರೆ ಖಂಡಿತವಾಗ್ಲೂ ಕಮಿಷನ್ ಸಿಗುತ್ತೆ, ಓಕೆನಾ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಯಾಕಂದರೆ ನಾನಿವತ್ತು ನನಗೂ ಕೂಡ ಒಂದು ಟೈಮಲ್ಲಿ ಅನಿಸಿದೆ, ಇದೆಲ್ಲ ಆಗೋದಿಲ್ಲ ಅಂದರೆ ಎಷ್ಟು ಅಂತ ಬಂಡವಾಳ ಹಾಕ್ಕೊಳ್ಳೋದು, ಪ್ರಾಡಕ್ಟ್ಸ್ನ ತರಬೇಕಂದ್ರೆ ಜಾಸ್ತಿ ತಂದರೂ ಕೂಡ ನಮಗೂ ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟ ಇರೋದಿಲ್ಲ. ಹಾಗಾಗಿ ಬಂದರೆ ಓಕೆ, ಬರಲಿಲ್ಲ ಅಂದರೆ ಏನು ಮಾಡೋದು ಈ ಥರ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಬಟ್ ಆ ಥರ ಏನಾದರೂ ಸುಮ್ಮನೆ ಆಗಿದ್ದೆ ಅಂದರೆ ನನಗೆ ಈ ಥರ ನನಗೆ ಕಮಿಷನ್ ಬರ್ತಾ ಇರಲಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಏಕೆಂದರೆ ನಾನು ಈ ಒಂದು ಪ್ರಾಡಕ್ಟನ್ನ ಮಾಡಬೇಕು ಅಂದರೆ ವೀಡಿಯೋಗೋಸ್ಕರ ಅಂತ ತರಿಸಿದ್ದಿಲ್ಲ, ಇದು ನನ್ನ ಪರ್ಸ್ನಲ್ ಯೂಸ್ಗೋಸ್ಕರ ನಾನು ತರಿಸಿದ್ದೆ. ಬಟ್ ಅದನ್ನು ನಾನು ವೀಡಿಯೋ ಮಾಡಿ ಹಾಕಿದ್ದೆ ಅಷ್ಟೇ. ನನಗೆ ಬೇಕು, ನಾನು ಯೂಸ್ ಮಾಡ್ಕೊಳ್ಳೋಕೆ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ, ಅದನ್ನೇ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ನನ್ನ ಲಕ್ಕೋ ಏನೋ ಗೊತ್ತಿಲ್ಲ, ಅದು ವೈರಲ್ ಆಯಿತು ರೀಲು. ಸೊ ಒಂದು ಟ್ವೆಂಟಿ ನೈನ್ ಕೆ ಏನೋ ಹೋಗಿದೆ, ಇನ್ನೊಂದು ಜಾಸ್ತಿನೇ ಹೋಗಿದೆ. ಹಾಗಾಗಿ ಆಲ್ಮೋಸ್ಟ್ ಅದರಲ್ಲಿನೇ ನನಗೆ ಎಲ್ಲ ಒಂದು ಪ್ರಾಡಕ್ಟದು ನಾನು ಏನೇನೆಲ್ಲ ಇನ್ವೆಸ್ಟ್ ಮಾಡಿದೆ ಕಮಿಷನ್ ಸಿಕ್ತು. ಬಟ್ ನಾನು ಯೂಟ್ಯೂಬಲ್ಲಿ ಎಫರ್ಟ್ ಸಖತ್ ಹಾಕಿದ್ದೀನಿ, ಆದರೂ ಕೂಡ ಯೂಟ್ಯೂಬಿಂದ ಅಲ್ಪ ಸ್ವಲ್ಪ ಬಟ್ ನಾಲೆಜ್ ಬಂದಿದೆ, ಅರ್ನಿಂಗ್ಸ್ ಅನ್ನೋದು ಇನ್ನೂ ಆಗಿಲ್ಲ. ಹಾಗಾಗಿ ನನ್ನ ಪ್ರಕಾರ ನೀವು ಯಾವುದೇ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವು ವರ್ಕ್ ಮಾಡಿ, ಅಂದರೆ ನೀವು ಅಫಿಲಿಯೇಟ್ ಮಾರ್ಕೆಟೇ ಮಾಡಿ ಅಥವಾ ಯೂಟ್ಯೂಬೇ ಮಾಡಿ ಫೇಸ್ಬುಕ್ಕೇ ಮಾಡಿ, ನೀವು ಅದರಲ್ಲೇ ಎಫರ್ಟ್ ಹಾಕಿದ್ದೀನಿ, ನನಗೆ ಇದರಲ್ಲೇ ಲಾಭ ಬರಲಿ ಅಥವಾ ಬೇರೆದ್ರಲ್ಲಿ ಬಂದು ಇದರಲ್ಲಿ ಬಂದಿಲ್ಲ ಅಂದರೆ ಬಂದಿಲ್ಲ ಬಂದಿಲ್ಲ ಅನ್ನೋಕ್ಕಿಂತ ನಿಮ್ಮ ಒಂದು ಎಫರ್ಟು, ಹಾರ್ಡ್ ವರ್ಕು ಕರೆಕ್ಟಾಗಿತ್ತು, ಜೆನ್ಯೂನ್ ಆಗಿತ್ತು ಅಂದರೆ ಯಾವ ಮುಖಾಂತರ ಬೇಕಿದ್ದರೂ ನಿಮಗೆ ಆ ಒಂದು ಎಫರ್ಟ್ದು ನಿಮಗೆ ಪ್ರತಿಫಲ ಸಿಗುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕಂದರೆ ನಾನು ಕೇಕ್ ಬೇಕಿಂಗ್ ಬಿಸ್ನೆಸ್ ಮಾಡಬೇಕಿದ್ರು ನಾನು ಏನು ಇನ್ವೆಸ್ಟ್ ಮಾಡಿದ್ದೆ ಅದು ಎಲ್ಲವೂ ಕೂಡ ನನಗೆ ರಿಟರ್ನ್ ಸಿಕ್ಕಿದೆ. ಆ್ಯಂಡ್ ಇನ್ನೊಂದೇನೆಂದರೆ, ಇನ್ನೂ ಆದ್ರೂ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ ಜನ. ನಾನು ಸೆಕೆಂಡ್ ಡೆಲಿವರಿ ಆದಮೇಲೆ ನಾನು ಸ್ಕಿಪ್ ಮಾಡಿದ್ದೆ, ಮಗು ಸಣ್ಣದಿರೋದ್ರಿಂದ ನಾನು ಕ್ಲಾಸ್ನ ತೊಗೋತಿರ್ಲಿಲ್ಲ ಆ್ಯಂಡ್ ಮಾಡಿದ್ದಿಲ್ಲ, ಅದನ್ನು ಬಿಟ್ಬಿಟ್ಟಿದ್ದೆ. ನಾನು ಎಲ್ಲಿ ವೀಡಿಯೋಸು ಏನು ಹಾಕಿರಲಿಲ್ಲ. ಬಟ್ ಇವಾಗ ಎಲ್ಲಿಂದನೂ ಫೋನ್ ನಂಬರ್ ತೊಗೊಂಡು ಮೆಸೇಜ್ ಮಾಡಿ ಕ್ಲಾಸಿಗೆ ಜಾಯ್ನ್ ಆಗ್ತಾಯಿದ್ದಾರೆ. ನನಗನ್ನಿಸ್ತು, ಓಕೆ, ಒಂದಿನ ನಾವು ಏನೋ ಒಂದು ಎಫರ್ಟ್ ಹಾಕಿದರೂ ಕೂಡ ಆವಾಗ ಪ್ರತಿಫಲ ಸಿಕ್ಕಿಲ್ಲ ಅಂದರೂ ಒಂದಲ್ಲ ಒಂದಿನ ಅದಕ್ಕೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗಬೇಕು ಅಂತ ಏನಿಲ್ಲ, ಯಾವ ಮುಖ ಯಾವುದ್ರ ಮುಖಾಂತರನಾದರೂ ಒಟ್ನಲ್ಲಿ ಸಿಗುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾನು ಯೂಟ್ಯೂಬಲ್ಲಿ ಎಫರ್ಟ್ ಹಾಕಿದ್ದೆ, ನನಗೆ ಯೂಟ್ಯೂಬಲ್ಲಿ ಬರ್ತಾನೇ ಇಲ್ಲ ಅನ್ನೋಕ್ಕಿಂತ, ಓಕೆ ನಾನು ಅಲ್ಲಿ ಎಫರ್ಟ್ ಹಾಕಿದ್ದೆ, ನಾಲೆಜ್ ಬಂದಿದೆ, ಬಟ್ ಇದ್ರದ್ದೆಲ್ಲ ಎಫರ್ಟು ಪ್ರತಿಫಲನೂ ನಾನು Instagram ಬಂತು, ಈ ಥರ ಯೋಚನೆ ಮಾಡಿದರೆ ನಿಮಗೆ ನೆಕ್ಸ್ಟ್ ಏನಾದರೂ ಮಾಡೋದಕ್ಕೆ ಮೋಟಿವೇಟ್ ಸಿಗುತ್ತೆ. ಹಾಗಾಗಿ ಡಿಮೋಟಿವೇಟ್ ಆಗೋಕ್ಕೆ ಹೋಗಬೇಡಿ, ಮಾಡಿ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಳ್ಳಿ, ಅದರಿಂದ ಅರ್ನಿಂಗ್ಸ್ ಮಾಡಿ. ಬರೀ ರೀಲ್ಸ್ ನೋಡ್ತಾ ಕೂತ್ಕೊಳ್ಳೋಕ್ಕಿಂತ ಅದರಿಂದ ಏನಾದರೂ ಅರ್ನಿಂಗ್ಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ಕೊಂಡು ಮಾಡಿ. ಯಾಕಂದರೆ ಸಾಕಷ್ಟು ಜನ ಹೌಸ್ ವೈಫ್ಗಳು ಈಗ ಆಲ್ರೆಡಿ ಮಾಡ್ತಾಯಿದ್ದಾರೆ, ಸಿಕ್ಕಾಪಟ್ಟೆ ಜನ ಮಾಡ್ತಾಯಿದ್ದಾರೆ. ಅದು ನಿಮಗೆ ಗೊತ್ತಿರೋದಿಲ್ಲ. ಒಂದು ಇವಾಗ ನೋಡೋವಾಗ ಹೆಂಗೆ ಅನಿಸುತ್ತೆ ಅಂದರೆ, ಏನು Instagram ಲ್ಲಿ ವೀಡಿಯೋ ಹಾಕ್ತಾರೆ, ಇದರಿಂದ ಏನು ಯೂಸು, ಆ್ಯಂಡ್ ಎಷ್ಟೊಂತ ಪ್ರಾಡಕ್ಟ್ ತರಿಸ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತು ಇಲ್ಲದೆ ಇರೋವ್ರಿಗೆ ಅನಿಸುತ್ತೆ. ಯಾಕಂದರೆ ಒಂದು ಕಾಲದಲ್ಲಿ ನಾನು ಕೂಡ ಅಂದಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ಅದರಲ್ಲಿ ನಾನು ಇಳಿದಾಗ, ಇವಾಗ ಅದ್ರ ಬಗ್ಗೆ ನನಗೆ ಗೊತ್ತಿದ್ದಾಗ, ಅದ್ರ ನಾಲೆಜ್ ಇದ್ದಾಗ, ಓಕೆ, ಯಾರೂ ಕೂಡ ಪ್ರಯೋಜನ ಇಲ್ಲದೇ ಹಾಕೋದಿಲ್ಲ ಅಂಥೇಳಿ ನನಗೆ ಗೊತ್ತಾಗಿದೆ. ಹಾಗಾಗಿ ಗೊತ್ತಿರೋದು ಯಾರಾದರೂ ಏನಾದ್ರು ಮಾತಾಡಿದ್ರು ಅದನ್ನು ತಲೆಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅವರು ಮಾತಾಡ್ತಾರೆ. ಬಟ್ ಒಂದು ಸರ್ತಿ ಅವರಿಗೂ ಗೊತ್ತಾಯಿತು ಅಂದರೆ ಅವರೇ ಬಂದು ನಿಮ್ಗೆ ಕೇಳ್ತಾರೆ ಹೆಂಗೆ ಮಾಡೋದು ಇದನ್ನು ಅಂತೇಳಿ. ಹಾಗಾಗಿ ಅದನ್ನೆಲ್ಲ ತಲೇಲಿ ಇಟ್ಕೊಳಕ್ಕೆ ಹೋಗಬೇಡಿ, ಪ್ರಯತ್ನ ಮಾಡಿ. ನಾವು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಫ್ರೀ ಟೈಮಲ್ಲಿ ಒಂದು ಎರಡು ರೀಲ್ ಹಾಕಿ, ಈ ಥರ ಲಿಂಕ್ನ ಕಾಪಿ ಮಾಡಿ ಅಫಿಲಿಯೇಟ್ ಲಿಂಕ್ನ ಮಾಡಿಕೊಂಡು ಒಂದೆರಡು ರೀಲ್ನ ಹಾಕಿ ಆ್ಯಂಡ್ ಪೋಸ್ಟ್ ಮಾಡಿ, ಫೇಸ್ಬುಕ್ಕಲ್ಲೆಲ್ಲ ಪೋಸ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಫೇಸ್ಬುಕ್ಕಲ್ಲಿ ಅಂತೂ ಒಂದು ಜಸ್ಟ್ ಒಂದು ನೀವು ಫೋಟೋ ಹಾಕಿದರೂ ಕೂಡ ಅದಕ್ಕೇನಾದ್ರು ಜಾಸ್ತಿ ಲೈಕ್ ಶೇರ್ ಬಂತು ಅಂದರೆ ನಿಮಗೆ ಅಲ್ಲಿ ಕೂಡ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಕೆಲವೊಂದು ರೂಲ್ಸ್ ಇರುತ್ತೆ, ಅದನ್ನೆಲ್ಲ ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಆ ರೂಲ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಜಾಸ್ತಿ ಎಫರ್ಟ್ ಹಾಕಬೇಕಾಗುತ್ತೆ, ಓಕೆನಾ? ಯಾವುದೇ ಕೂಡ ಈಸಿಯಾಗಿ ಸಿಕ್ಬಿಡೋದಿಲ್ಲ. ಒಂದು ಯೂಟ್ಯೂಬ್ ಮಾಡಬೇಕಂದ್ರೂ ಅಷ್ಟೇ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಆಗಬೇಕು, ಅದು ಎಲ್ಲ ಕೂಡ ಆಗಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ್ಯಂಡ್ Instagram ಲ್ಲೂ ನೀವು ತೌಸಂಡ್ ಫಾಲೋವರ್ಸ್ ಮಾಡ್ಕೋಬೇಕು, ಫಾಲೋವರ್ಸ್ ಜಾಸ್ತಿ ಮಾಡ್ಕೋಬೇಕಂದ್ರೆ ಅಲ್ಲಿ ಕೂಡ ಎಫರ್ಟ್ ಹಾಕಬೇಕು. ಸುಮ್ಮ ಸುಮ್ಮನೆ ಯಾರೂ ಫಾಲೋ ಮಾಡೋದಿಲ್ಲ, ಆ್ಯಂಡ್ ಫಾಲೋ ಮಾಡಿದವರೆಲ್ಲ ಕೂಡ ವೀಡಿಯೋಸ್ ನೋಡೋದಿಲ್ಲ. ಹಾಗಾಗಿ ಎಲ್ಲದರಲ್ಲೂ ಕೂಡ ಅಷ್ಟೇ ಎಫರ್ಟ್ ಇರುತ್ತೆ. ಆ ಎಫರ್ಟಿಗೆ ತಕ್ಕಂಗೆ ಪ್ರತಿಫಲನೂ ಸಿಗುತ್ತೆ. ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಬೇರೆ ಯಾವುದ್ರ ಮುಖಾಂತರ ಆದರೂ ಬರ್ಬೋದು, ಆದರೆ ಬಂದೇ ಬರುತ್ತೆ. ನಾನು ಕೇಕ್ ಬಿಸ್ನೆಸ್ಗೆ ಏನು ಇನ್ವೆಸ್ಟ್ ಮಾಡಿದೆ ಅದು ಕೂಡ ನನಗೆ ರಿಟರ್ನ್ ಬಂದಿದೆ. ಆ್ಯಂಡ್ ಇವಾಗಲೂ ಕೂಡ ಕ್ಲಾಸಿಗೆ ಜಾಯಿನ್ ಆಗ್ತಾಯಿದ್ದಾರೆ. ಆ್ಯಂಡ್ ನಾನು ಯೂಟ್ಯೂಬಲ್ಲಿ ಎಷ್ಟು ಸಾಕಷ್ಟು ವೀಡಿಯೋ ಹಾಕಿದ್ದೀನಿ. ನನ್ನ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಬಟ್ ಮಾಡ್ತಾ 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 ಓಕೆ ನನಗೆ ಅದ್ರದ್ದು ಒಂದು ಬೇಸ್ ಗೊತ್ತಾಯಿತು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗ ಹಾಕ್ತಾಯಿದ್ದೀನಿ ವೀಡಿಯೋ, ಬಿಸ್ನೆಸ್ ಐಡಿಯಾಸು ಸಾಕಷ್ಟು ನನಗೆ ಏನೇನು ಗೊತ್ತು ಎಲ್ಲನೂ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಹೋಗಿ ನೋಡಿ, ಎಲ್ಲನೂ ಹಾಕಿದ್ದೀನಿ. ಆದರೆ ಕೆಲವೊಂದು ವೀಡಿಯೋ ನಾನು ಹಳೇದಾಗಿ ಹಾಕಿರೋ, ಹಿಂದೆ ಹಾಕಿರೋ ವೀಡಿಯೋ ಇವಾಗ ವೈರಲ್ ಆಗ್ತಾಯಿದೆ. ನಾನು ಈ ಚಾನಲ್ ಬೇಡೇ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಇದೆಲ್ಲ ಆಗಂಗಿಲ್ಲ ಹೋಗಲಿ ಬಿಡು ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಬಟ್ ನಾನು ಬಿಟ್ಟಾಗ ಹಳೇ ವೀಡಿಯೋಸ್ ಎಲ್ಲ ವೈರಲ್ ಆಯಿತು. ಹಾಗಾಗಿ ನಾನು ಮತ್ತೆ ಹೋಗಲಿ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ವೀಡಿಯೋಸ್ ಹಾಕ್ತಾಯಿದ್ದೀನಿ, ಬಟ್ ಯೂಟ್ಯೂಬಿಂದ ಏನು ಪೇಮೆಂಟ್ ಬಂದಿಲ್ಲ ಇನ್ನೂ. ಆದರೆ ನಾನು ಹಾಕಿರೋ ವೀಡಿಯೋಸ್ಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ನಾನು ನಿಮ್ಮ ವೀಡಿಯೋ ನೋಡಿ ಚಾಕ್ಲೇಟ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೊಬ್ಬರು ಕಮೆಂಟ್ ಮಾಡಿದ್ರು, ನಿಮ್ಮ ವೀಡಿಯೋ ನೋಡಿ ನಾನು ಕೇಕ್ ಮಾಡೋದನ್ನು ಕಲಿತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಸಾಕಲ್ವಾ? ಅದು ದುಡ್ಡು ಮುಖಾಂತರನೇ ಬರಬೇಕು ಅಂತ ಏನಿಲ್ಲ ರಿಸಲ್ಟ್ ಅನ್ನೋದು. ಈ ಥರ ಯಾರಾದರೂ ನಮ್ಮ ವಿದ್ಯೆಯಿಂದ ನಾವು ಶೇರ್ ಮಾಡಿರೋ ಒಂದು ವೀಡಿಯೋ ಇನ್ಫಾರ್ಮೇಷನಿಂದ ಅವರು ಕೂಡ ಕಲಿತು ಈ ಥರ ಒಂದು ಅವ್ರಿಗೆ ಕೂಡ ಯೂಸ್ ಆಯಿತು ಅಂದರೆ ಅಲ್ಲಿ ರಿಸಲ್ಟ್ ಸಿಕ್ಕಂಗೆ ಅದನ್ನು ಕೂಡ ಒಂದು ಪ್ರತಿಫಲ ಅಂತಲೇ ತೊಗೋಬೇಕು ನಾವು. ಎಲ್ಲದನ್ನು ಕೂಡ ಅಮೌಂಟಿಂದಾನೇ ಅಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಅದನ್ನು ಖುಷಿ ಖುಷಿ ಇದೆ. ವ್ಯೂಸ್ ಬರ್ತಾ ಇಲ್ಲ ಓಕೆ, ಬಟ್ ನನಗೆ ಖುಷಿ ಇದೆ. ಆ್ಯಂಡ್ ಒಂದಲ್ಲ ಒಂದಿನ ನಾವು ಚೆನ್ನಾಗಿ ವೀಡಿಯೋ ಯೂಸ್ಫುಲ್ ಆಗೋ ಇನ್ಫಾರ್ಮೇಷನ್ ವೀಡಿಯೋ ಹಾಕಿದರೆ ಒಂದಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ಅದು ಕೂಡ ನನಗೆ ನಂಬಿಕೆ ಇದೆ. ಯಾಕೆಂದರೆ ನಾನು ಹಾಕಿದಾಗ ಆವಾಗ ವ್ಯೂಸ್ ಕಡಿಮೆ ಇರುತ್ತೆ, ಬಟ್ ಮುಂದೆ ಯಾವತ್ತೂ ಒಂದಿನ ಆ ಹಳೇ ವೀಡಿಯೋನ ಯಾವ್ದು ವ್ಯೂಸ್ ಬಂದಿರೋದಿಲ್ಲ ನೋಡಿ, ಅದೇ ವ್ಯೂಸ್ ಬಂದು ಬರದೇ ಇರೋ ವೀಡಿಯೋನೇ ವೈರಲ್ ಆಗಿರುತ್ತೆ. ಹಾಗಾಗಿ ನನಗೆ ಅದೂ ಗ್ಯಾರಂಟಿ ಇದೆ. ಯಾವುದಾದ್ರೂ ಒಂದು ಹಾನೆಸ್ಟಾಗಿ ಜೆನ್ಯೂನಾಗಿ ನೀವು ಶೇರ್ ಮಾಡ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ವ್ಯೂಸ್ ಬರುತ್ತೆ. ಲೇಟ್ ಆಗ್ಬೋದು, ಬಟ್ ಬಂದೇ ಬರುತ್ತೆ. ಹಾಗಾಗಿ ಮಾಡಿ, ಏನಾದರೂ ಮಿಸ್ಟೇಕ್ ಇತ್ತು ಅಂದರೆ ಅದನ್ನು ತಿದ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿ, ಸರ್ಚ್ ಮಾಡಿ, ಸಾಕಷ್ಟು ವೀಡಿಯೋಸ್ ಸಿಗುತ್ತೆ. ನನ್ನದೇ ಅಂತಲ್ಲ, ಇನ್ನೂ ಜಾಸ್ತಿ ವೀಡಿಯೋಸ್ ಸಿಗುತ್ತೆ, ಎಲ್ಲ ಕೂಡ ಸರ್ಚ್ ಮಾಡಿ ಯಾವುದಾದ್ರೂ ಒಂದು ಸ್ಟ್ರಾಂಗ್ ಏಮ್ ಇಟ್ಕೊಂಡು ಅದರಲ್ಲಿ ಮುಂದುವರೀರಿ. ಆ್ಯಂಡ್ ಇವತ್ತಿನ ಒಂದು ವೀಡಿಯೋ ಇದಾಗಿತ್ತು. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ವೀಡಿಯೋಗೆ ಪ್ಲೀಸ್ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಆ್ಯಂಡ್ ಇನ್ನೂ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಎಷ್ಟು ಒಂದು ನೂರ ಇಪ್ಪತ್ತ್ನಾಲ್ಕು ಇಲ್ಲಿದೆ ನೋಡಿ, ಒನ್ ಟ್ವೆಂಟಿ ಫೋರ್, ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ನನಗೆ ನಾಳೆ ರಿಸೀವ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಟೆಂತ್ ಫೆಬ್ರವರಿ, ಫೆಬ್ರವರಿ ಟೆಂತು ನನ್ನ ಅಕೌಂಟ್ಗೆ ರಿಸೀವ್ ಆಗುತ್ತೆ. ಇದೆಲ್ಲ ಕೂಡ ಹಿಂದಿಂದೆಲ್ಲ ಕೂಡ ಬಂದಿರೋದಿದೆ, ಅಂದರೆ ಆಲ್ರೆಡಿ ಬಂದಿರೋದಿದೆ. ಸೊ ಬರಬೇಕಾಗಿರೋದು nine thousand six hundred ninety one, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ.
ಮೀಶೋಯಿಂದ ಎಷ್ಟು ಕಮಿಷನ್ ಬಂತು, ಫ್ಲಿಪ್ಕಾರ್ಟಿಂದ ಎಷ್ಟು ಕಮಿಷನ್ ಬಂತು ಆ್ಯಂಡ್ ಶಾಪ್ಸಿಯಿಂದ ಎಷ್ಟು ಕಮಿಷನ್ ಬಂತು ಅಂತ ನಿಮ್ಗೆ ಗೊತ್ತಾಗುತ್ತೆ. ನನಗೆ ಶಾಪ್ಸಿಯಿಂದ ಇಪ್ಪತ್ತ್ಮೂರು ರೂಪಾಯಿ ಬಂದಿದೆ, ಫ್ಲಿಪ್ಕಾರ್ಟಿಂದ ನಾಲ್ಕುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಬಂದಿದೆ, ಮೀಶೋಯಿಂದ ಒಂಬತ್ತು ಸಾವಿರದ ಎರಡು ನೂರು ರೂಪಾಯಿ ಬಂದಿದೆ ಕಮಿಷನ್. ಓಕೆನಾ? ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟು ಬಂದಿದೆ. ಇದರಲ್ಲಿ ರಿಟರ್ನ್ಸದ್ದು ಆಮೇಲೆ ಯಾರಾದರೂ ತೊಗೊಂಡು ರಿಟರ್ನ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಆ ರಿಟರ್ನ್ಸದ್ದು ಎಲ್ಲ ಪೀರಿಯಡ್ ಮುಗಿದ ಮೇಲೆ ನಿಮಗೆ ಕಮಿಷನ್ ಅನ್ನೋದು ರಿಸೀವ್ ಆಗುತ್ತೆ. ಹಾಗಾಗಿ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದರಲ್ಲಿ ಯಾರಾದರೂ ಪ್ರಾಡಕ್ಟ್ನ ರಿಟರ್ನ್ ಮಾಡಿದರೆ ಅದನ್ನು ಕೂಡ ಕಟ್ಟಾಗುತ್ತೆ. ಯಾರೂ ರಿಟರ್ನ್ ಮಾಡಿಲ್ಲ, ಎಲ್ಲರೂ ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ ಫುಲ್ ಅಮೌಂಟ್ ನಿಮಗೆ ರೀಚ್ ಆಗುತ್ತೆ. ಓಕೆನಾ? ಸೊ ಹಾಗಾಗಿ I think ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೋತೀನಿ. ಯಾಕಂದರೆ ಯಾರು ನನಗನ್ಸಿರೋ ಮಟ್ಟಿಗೆ ಯಾರು ಕೂಡ ಇದ್ರದ್ದು ಕ್ಲಿಯರಾಗಿ ತೋರಿಸಿಲ್ಲ ಪೇಮೆಂಟ್ದೆಲ್ಲನೂ. ನನಗೆ ತೋರಿಸ್ಬೇಕು ಅನ್ನಿಸ್ತು, ಯಾಕಂದರೆ ನನಗೇನಿದು ಪ್ರತಿ ಸರ್ತಿನೂ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಆ್ಯಂಡ್ ಬರಲ್ಲ ಅಂತಲೂ ಹೇಳ್ತಾ ಇಲ್ಲ. ನನ್ನ ಮೇಲೆ ನನಗೆ ನಂಬಿಕೆ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಎಫರ್ಟ್ ಹಾಕಿದರೆ ಮಾಡೇ ಮಾಡ್ಬೋದು ಒಂದು. ಇನ್ನೊಂದು, ನನ್ನ ಥರ ಯಾರೆಲ್ಲ ಯೋಚನೆ ಮಾಡ್ಕೊಂಡು ಇನ್ನೂ ಮಾಡಬೇಕಾ ಬೇಡವಾ ಅಥವಾ ಆಗುತ್ತೋ ಇಲ್ವೋ ಅಂತ ಡೌಟಲ್ಲಿರ್ತೀರಲ್ವ, ಅಂಥವ್ರಿಗೆ ನನಗೆ ಹೆಲ್ಪ್ ಆಗಲಿ ಅಂತ ಬಿಟ್ಟು ಈ ಒಂದು ವೀಡಿಯೋ ಮಾಡಿದ್ದೀನಿ. ಸೊ I think ಇಷ್ಟ ಆಯಿತು ಅಂದ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಓಕೆನಾ? ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.